ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಪ್ರೆಸ್ ಮಾಡಿ. ಚಾಮರಾಜನಗರ ಜಿಲ್ಲೆ ಕೊಳ್ಳೇಗಾಲ ಪಟ್ಟಣದಲ್ಲಿರುವಂತಹ ಕಸಬಾ ಪಿಸಿಸಿ ಬ್ಯಾಂಕಿಗೆ ಕೊಡಗು ಜಿಲ್ಲೆಯ ಸಿಇಒಗಳು, ಕಾರ್ಯನಿರ್ವಹಣಾಧಿಕಾರಿಗಳು ತರಬೇತಿ ಬೆಂಗಳೂರಿನಲ್ಲಿ ಅಪೆಕ್ಸ್ ಬ್ಯಾಂಕ್ನಲ್ಲಿ ತರಬೇತಿ ಪಡೆಯುತ್ತಿರುವಂತಹ ಕಳೆದ 4 ದಿನ ತರಬೇತಿ ಪಡೆದಂತಹ ಎಲ್ಲ ಸಿಇಒ ಅಧಿಕಾರಿಗಳು ಕೊಳ್ಳೇಗಾಲ ಪಿಎಸಿಸಿ ಬ್ಯಾಂಕ್, ಕಸಬಾ ಪಿಎಸಿಸಿ ಬ್ಯಾಂಕ್ಗೆ ಭೇಟಿ ನೀಡಿದ್ದರು. ಈ ಸಂದರ್ಭದಲ್ಲಿ ಕಂಪ್ಯೂಟರೈಸ್ ಸಂಬಂಧಪಟ್ಟಂಗೆ ರಾಜ್ಯದಲ್ಲಿ ಪ್ರಪ್ರಥಮ ಬಾರಿಗೆ ಕಳೆದ 2 ವರ್ಷಗಳಿಂದ ಕಂಪ್ಯೂಟರೈಸ್ ಬಗ್ಗೆ ಕಂಪ್ಯೂಟರೈಸ್ ಆಗಿರುವಂತಹ ಈ ಪಿಸಿಸಿ ಬ್ಯಾಂಕ್ ಸಂಬಂಧಪಟ್ಟ ಹಾಗೆ ಎಲ್ಲರೂ ಕೂಡ ಅಲ್ಲಿ ತರಬೇತಿ ಪಡೆದರು. ಕರ್ನಾಟಕದಲ್ಲಿ ಪ್ರಪ್ರಥಮ ಬಾರಿಗೆ ಆಗಿರುವಂತಹ ಮೊದಲನೇ ಬ್ಯಾಂಕ್ ಎಂಬ ಪಿಸಿಸಿ ಬ್ಯಾಂಕ್ ಎಂಬ ಹೆಗ್ಗಳಿಕೆ ಕಾರಣವಾಗಿರುವಂತಹ ಕೊಳ್ಳೇಗಾಲ ಕಸ್ಬಾ ಉಮಾಶಂಕರ ಕಲ್ಯಾಣ ಮಂಟಪ ಎದುರಿನಲ್ಲಿರುವಂತಹ ಪಿಸಿಸಿ ಬ್ಯಾಂಕ್ಗೆ ಭೇಟಿ ನೀಡಿದ್ದರು. ಈ ಸಂದರ್ಭದಲ್ಲಿ ಅನೇಕ 30ಕ್ಕೂ ಹೆಚ್ಚು ಹೆಚ್ಚು ಕಾರ್ಯನಿರ್ವಹಣಾಧಿಕಾರಿಗಳು, ಕೊಡಗು ಜಿಲ್ಲೆಯಿಂದ ಬಂದಿದ್ದಂತಹ ಎಲ್ಲ ಜಿಲ್ಲೆ ವ್ಯಾಪ್ತಿಯ ಎಲ್ಲ ಅಧಿಕಾರಿಗಳು ಇಲ್ಲಿ ಕಂಪ್ಯೂಟರ್ಸ್ ಹೇಗೆ ಮಾಡಿದ್ದಾರೆ, ಅದಕ್ಕೆ ಸಂಬಂಧಪಟ್ಟಂತೆ ಹೇಗೆ ಕಾರ್ಯನಿರ್ವಹಣೆ ಆಗ್ತಾ ಇದೆ ಮತ್ತು ಇದರಿಂದ ಆಗುವಂಥ ತೊಂದರೆಗಳು, ಎಡೆತೊಡೆಗಳು, ಸಮಸ್ಯೆಗಳೇನಾಗ್ಬೋದು ಮತ್ತು ಕಂಪ್ಯೂಟರೈಸ್ ಮಾಡೋದ್ರಿಂದ ಏನಾಗುತ್ತೆ ಸಮಸ್ಯೆಗಳು ಮತ್ತು ಎಷ್ಟು ಅನುಕೂಲ ಆಗುತ್ತೆ, ಎಷ್ಟು ಬೇಗ ಕೆಲಸ ಆಗುತ್ತೆ ಮತ್ತು ಅಲ್ಲಿ ಸಂಬಂಧಪಟ್ಟ ಹಾಗೆ ಏನೇನಿದೆ ಅನ್ನೋದ್ರ ಬಗ್ಗೆ ಎಲ್ಲ ಸಂಪೂರ್ಣ ಮಾಹಿತಿಗಳನ್ನು ಮತ್ತು ಸ್ಥಳದಲ್ಲೇ ಬಂದು ಇಲ್ಲಿಗೆ ಬಂದು ಕೊಳ್ಳೇಗಾಲಕ್ಕೆ ಬ್ಯಾಂಕಿಗೆ ಭೇಟಿ ಕೊಟ್ಟು ಬುಧವಾರ ಭೇಟಿ ಕೊಟ್ಟು ಅಲ್ಲಿ ಏನೇನು ನಡೆದಿದೆ, ಅಲ್ಲಿ ಯಾವ ಥರ ಇರ್ತದೆ ಕೆಲಸ ಕಾರ್ಯಗಳು ಮತ್ತು ಆ ಕಂಪ್ಯೂಟರ್ ಸಂಬಂಧಪಟ್ಟಂಗೆ ಬ್ಯಾಂಕಲ್ಲಿ ಹೇಗೆ ರಾಷ್ಟ್ರೀಕೃತ ಬ್ಯಾಂಕ್ಗಳು ಮತ್ತು ಯಾವ ರೀತಿ ಕೆಲಸ ಮಾಡ್ತಾ ಇದೆ, ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಉತ್ತಮವಾಗಿ ಕೆಲಸ ಮಾಡೋ ನಿಟ್ಟಿನಲ್ಲಿ ಸಂಬಂಧಪಟ್ಟಂಥ ಎಲ್ಲ ಮಾಹಿತಿಗಳನ್ನು ಕಾರ್ಯನಿರ್ವಹಣಾಧಿಕಾರಿ ನಾಗರಾಜು ಅವರು ಅಂದ ಪಡೆದರು. ಈ ಸಂದರ್ಭದಲ್ಲಿ ಇಡೀ ಬ್ಯಾಂಕಲ್ಲಿ ಎಲ್ಲರೂ ಉತ್ತಮವಾಗಿ ಕೆಲಸ ಮಾಡ್ತಿರೋದನ್ನು ನೋಡಿದ ಅಂತಹ ಎಲ್ಲ ಸಂಬಂಧಪಟ್ಟಂಥ ಅಪೆಕ್ಸ್ ಬ್ಯಾಂಕ್ನ ಕಡೆಯಿಂದ ಬಂದಿದ್ದಂಥ ತರಬೇತಿದಾರರು ಮತ್ತು ಅಧಿಕಾರಿಗಳು, ಸಿಇಒಗಳು ಮತ್ತು ಸಂಬಂಧಪಟ್ಟಂಥ ಹಿರಿಯ ಅಧಿಕಾರಿಗಳು, ಅಪೆಕ್ಸ್ ಬ್ಯಾಂಕ್ನ ವಿವಿಧ ಅಧಿಕಾರಿಗಳು ಸೇರಿದಂತೆ ಡಿಸಿಸಿ ಬ್ಯಾಂಕ್ ಮ್ಯಾನೇಜರ್ ಅಂತ ಪ್ರವೀಣ್ ಅವರು ಸೇರಿದಂತೆ ಮತ್ತು ಅಧ್ಯಕ್ಷರಾದಂಥ ಮಹಾದೇವಪ್ಪ, ಎಚ್.ಎಂ. ಮಹಾದೇವಪ್ಪ ಸೇರಿದಂತೆ ವಿವಿಧ ಮುಖಂಡರುಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು, ಆ ಸ್ಥಳಕ್ಕೆ ಭೇಟಿ ನೀಡಿದ್ದರು. ಮತ್ತು ಈ ಪ್ರದೇಶದಲ್ಲಿ ನಡೆದಂತಹ ಚರ್ಚೆಗಳು ಮತ್ತು ವಿಷಯಗಳ ಒಂದು ಅಧ್ಯಯನ ಅಂತ ಹೇಳ್ಬೋದು ಇದು. ಮತ್ತು ಇದು ಹೆಗ್ಗಳಿಕೆ ಅಂತ ಹೇಳ್ಬೋದು ಈ ಬ್ಯಾಂಕಿಗೆ. ಹಾಗಾಗಿ ಈ ಬಂದಿದ್ದಂತಹ ಅಧಿಕಾರಿ ತರಬೇತಿ ಸಂಬಂಧಪಟ್ಟಂಗೆ ಮಾಹಿತಿಗಳನ್ನು ಯಾರ್ಯಾರು ಯಾವ ಸಂದರ್ಭದಲ್ಲಿ ಹೇಗೆ ಹೇಗೆ ಪಡೆದುಕೊಂಡ್ರು, ಯಾವ ಯಾವ ಭಾಗದಿಂದ ಬಂದಂಥ ಸಿಇಒಗಳು, ಕೊಡಗು ಜಿಲ್ಲೆಯಿಂದ ಬಂದಂಥ ಎಲ್ಲ ಅಧಿಕಾರಿಗಳು ಮಾಹಿತಿಯನ್ನು ಹೇಗೆ ಪಡೆದ್ರು, ಅವ್ರಿಗೆ ఏ ರೀತಿ ಮಾಹಿತಿ ನೀಡಿದ್ರು ಅನ್ನೋದ್ರ ಬಗ್ಗೆ ಸಂಬಂಧಪಟ್ಟಂಥ ಕಾರ್ಯನಿರ್ವಾಹಕ ನಾಗರಾಜ್ ಅವ್ರ ಜೊತೆ ಮಾತಾಡಿರೋದು ಮತ್ತು ಡಿಸಿಸಿ ಬ್ಯಾಂಕ್ ಮ್ಯಾನೇಜರ್ ಅಂತ ಪ್ರವೀಣ್ ಕುಮಾರ್ ಅವರು ಹೇಗೆ ಮಾತಾಡಿದ್ದಾರೆ ಮತ್ತು ಬೆಂಗಳೂರಿನ ಅಪೆಕ್ಸ್ ಬ್ಯಾಂಕ್ನ ಕೋಆರ್ಡಿನೇಟರ್ಗಳು ಸೇರಿದಂತೆ ವಿವಿಧ ಅಧಿಕಾರಿಗಳು ಯಾವ ರೀತಿ ಮಾತಾಡಿದ್ರು, ಏನೇನು ಹೇಳಿದ್ದಾರೆ, ಅವರ ಅಭಿಪ್ರಾಯಗಳೇನು ಅನ್ನೋದ್ರ ಬಗ್ಗೆ ಮೂಡಲಧ್ವನಿ ಸ್ಥಳಕ್ಕೆ ಆಕಸ್ಮಿಕವಾಗಿ ಭೇಟಿ ನೀಡಿದ ಸಂದರ್ಭದಲ್ಲಿ ಇಲ್ಲಿ ಎಲ್ಲ ಮಾಹಿತಿಗಳನ್ನು ಅವ್ರ ಜೊತೆ ಮಾತನಾಡಿದಂಥ ಸಂಪೂರ್ಣ ವಿವರವನ್ನು ನಿಮಗೆ ನಾವು ಇಲ್ಲಿ ಮಾತಾಡಿಸಿದ ವಿವರ ಇಲ್ಲಿ ಇರ್ತದೆ, ಅದನ್ನು ನೋಡ್ತಾ ಹೋಗಿ.
ಮೂಡಲಧ್ವನಿ ಎಲ್ಲ ವಿಡಿಯೋಗಳು ಇಷ್ಟ ಆದರೆ ನೀವು ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ ಮತ್ತು ಪೂರ್ತಿ ವಿಡಿಯೋನ ನೋಡ್ತಾ ಇರಿ, ನಿಮಗೆ ಮತ್ತಷ್ಟು ಮಾಹಿತಿಗಳನ್ನು ಸಿಗುತ್ತೆ ಅಂತ ಹೇಳ್ತಾ ಮೂಡಲಧ್ವನಿ ಎಲ್ಲ ಗ್ರಾಹಕರಿಗೆ ಮತ್ತು PCC ಗ್ರಾಹಕರುಗಳು ಮತ್ತು PCC COಗಳು ಮತ್ತು ಕಂಪ್ಯೂಟರೈಸ್ ಮಾಡಬೇಕು ಅನ್ನೋಂತಹ ಸಣ್ಣ ಪುಟ್ಟ ಸಂಸ್ಥೆಗಳು, ಬ್ಯಾಂಕ್ ಸಂಬಂಧಪಟ್ಟಂಗೆ ಸಹ ಇಂಥ ಎಲ್ಲರಿಗೂ ಕೂಡ ಇದು ಹೆಚ್ಚಿನ ಸಹಕಾರಿಯಾಗುತ್ತೆ. ಇದೊಂದು ಮಾಡಲ್ ಅಂತ ಹೇಳ್ಬೋದು ಕೊಳ್ಳೇಗಾಲದ್ದು. ಈಗಲೂ ಬಹಳಷ್ಟು ಕಡೆ ಆಗಿದೆ. ಅದು ಪ್ರಪ್ರಥಮ ಬಾರಿ ಆಗಿರೋ ಒಂದು ಹೆಗ್ಗಳಿಕೆ ಅನ್ನೋ ಒಂದು ಕಾರಣಕ್ಕೆ ಈ ಬ್ಯಾಂಕಿಗೆ ಅಪೆಕ್ಸ್ ಬ್ಯಾಂಕ್ನಿಂದ ತರಬೇತಿ ಪಡೆದಂತಹ ಎಲ್ಲ ಅಧಿಕಾರಿಗಳು ಇಲ್ಲಿಗೆ COಗಳು ಭೇಟಿ ಕೊಟ್ಟಿದ್ದರು.
ಫೋಟೋ ಸ್ಕ್ಯಾನ್ ಮಾಡ್ಕೊಂಡ್ರೆ ಅವ್ರು ಎನಿವಲ್ 5 ತರ ಲೋನ್ ಇದ್ರು ಅವರು ಅಲ್ಲೇ ಬಂದು ಆ ಫೋಟೋ ಅಲ್ಲೇ.
ಆದರೆ ಒಂದಲ್ಲ, ಈಗ SPಗೆ ನನಗೆ ಬೇರೆ ನಾಮಿನಿ ಕೊಡಿ ಅಂದರೆ, ಈಗ ನಾಮಿನಿ ಅಲ್ಲ, ನೀವು ಸೇರಿಗೆ ಹಾಕಿರೋ ನಾಮಿನಿನೇ ಕಂಟಿನ್ಯೂ ಮಾಡ್ತೀರಾ ಅಥವಾ SPಗೆ ಬೇರೆ ನಾಮಿನಿ? ಒಬ್ಬರು ನನಗೆ ಸೇರಿಗೆ ಅದಿರಲಿ, SPಗೆ ಇದಿರಲಿ ಅಂತಂದ್ರೆ ಮಾಡ್ಕೋಬೋದು.
ನಮ್ಮ ಜೊತೆ ಹಂಚಿಕೊಂಡಂತಹ ಮಹಾದೇವಪ್ಪವರು ಈ ವಿಚಾರಗಳನ್ನ, ಅಂದ್ರೆ ಈ ಸೊಸೈಟಿಯ ಬಗ್ಗೆ ಎಲ್ಲ ವಿಚಾರಗಳನ್ನ ಹಂಚಿಕೊಳ್ಳೋದ್ರ ಜೊತೆಗೆ ನಮ್ಮ ಜೊತೆ ಕಲಿತು ನಮ್ಮ ಜೊತೆ ಸಹಕಾರ ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಕೃಷಿ ಸಹಕಾರ ಸಿಬ್ಬಂದಿ ತರಬೇತಿ ಸಂಸ್ಥೆಯ ಪರವಾಗಿ ಮತ್ತೆ ನೀವೆಲ್ಲರ ಪರವಾಗಿ ಮತ್ತೆ ನನ್ನ ವೈಯಕ್ತಿಕವಾಗಿ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸಿದ್ದೇನೆ. ಹಾಗೆ ಮೈಸೂರು ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕಿನ ಕೊಳ್ಳೇಗಾಲ ಶಾಖೆಯ ಪ್ರವೀಣ್ ಗೌಡರು ಕೂಡ ನಮ್ಮ ಜೊತೆ ಬಂದಿದ್ದಾರೆ. ಅಲ್ಲಿನ ವ್ಯವಸ್ಥಾಪಕರಾಗಿ ಕಾರ್ಯನಿರ್ವಹಿಸ್ತಿದ್ದಾರೆ. ಅವರು ಕೂಡ ನಮ್ಮನ್ನ ಬರ್ತಾನೆ ಸ್ವಾಗತ ಕೋರಿದ್ರು. ಜೊತೆಗೆ ನಮ್ಮ ಜೊತೆ ಎಲ್ಲ ಕೂಡ ವಿಚಾರಗಳನ್ನ ಹಂಚ್ಕೊಂಡ್ರು, ನಮ್ಮ ಜೊತೆ ಕಲಿತರು, ನಮ್ಮ ಜೊತೆ ಸಹಾಯ ಕೂಡ ನಮ್ಗೆ ಮಾಡಿದ್ದಾರೆ. ಅವ್ರಿಗೂ ಕೂಡ ನಮ್ಮ ಕೃಷಿ ಸಹಕಾರ ಸಿಬ್ಬಂದಿ ತರಬೇತಿ ಸಂಸ್ಥೆಯ ಪರವಾಗಿ ಮತ್ತೆ ನಿಮ್ಮೆಲ್ಲರ ಪರವಾಗಿ ಮತ್ತೆ ನನ್ನ ವೈಯಕ್ತಿಕವಾಗಿ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ.
ಹಾಗೆ ಒಂದು ಸಂಸ್ಥೆ ನಡೆಸಬೇಕಾದ್ರೆ ಒಂದು ಗಾಡಿ ಎರಡು ಚಕ್ರಗಳಿದೆ ಅಂತೆ. ಒಂದು ಬೋರ್ಡ್ ಆದ್ರೆ ಇನ್ನೊಂದು ಆಡಳಿತ ಮಂಡಳಿ. ಸೊ ಆಡಳಿತ ಮಂಡಳಿ CEO ಆಗಿ ನಾಗರಾಜ್ ಅವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅವರು ನಮ್ಮ ಈ ವಿಚಾರವನ್ನ ಕೊಳ್ಳೇಗಾಲ ಪ್ರಾಥಮಿಕ ಕೃಷಿ ಸಹಕಾರ ಸಂಘದ ಬಗ್ಗೆ ಕೆಲವು ವಿಚಾರಗಳನ್ನ ಮತ್ತೆ ಈ ರಾಜ್ಯದಲ್ಲೇ ಪ್ರಪ್ರಥಮವಾಗಿ ಈ ಒಂದು ಸಹಕಾರ ಸಂಘ ಕಂಪ್ಯೂಟರೈಸೇಷನ್ ಆಗಿರೋದ್ರಿಂದ, ಗಣಕೀಕರಣ ಆಗಿರೋದ್ರಿಂದ ಅದ್ರ ಬಗ್ಗೆ ವಿಚಾರಗಳನ್ನ ನಿಮ್ಮೆಲ್ಲರ ಜೊತೆ ಕೂಡ ಹಂಚಿಕೊಂಡಿದ್ದಾರೆ. ಹೆಚ್ಚಿನ ವಿಚಾರಗಳನ್ನ ನಿಮ್ಗೆ ತಿಳಿಸ್ಕೊಟ್ಟಿದ್ದಾರೆ ಅಂತ ತಿಳ್ಕೊಂಡಿದ್ದೇನೆ. ಹಾಗಾಗಿ ಅವರನ್ನು ಕೂಡ ನಮ್ಮ ಕೃಷಿ ಸಹಕಾರ ಸಿಬ್ಬಂದಿ ತರಬೇತಿ ಸಂಸ್ಥೆಯ ಪರವಾಗಿ ಮತ್ತೆ ನಿಮ್ಮೆಲ್ಲರ ಪರವಾಗಿ ಮತ್ತೆ ನನ್ನ ವೈಯಕ್ತಿಕ ಕೂಡ ಅವರಿಗೆ ತುಂಬ ಹೃದಯ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಹಾಗೆ ಇಲ್ಲಿನ ಸಿಬ್ಬಂದಿಗಳು ಕೂಡ ಒಂದು ಸಂಸ್ಥೆ ನಡಿಬೇಕಾದ್ರೆ ಇನ್ನೂ ಕೂಡ ಹೆಚ್ಚು ಸಹಕಾರ ಪ್ರೋತ್ಸಾಹ ಕೊಡಬೇಕಾದ್ರೆ ಅಲ್ಲಿನ ಸಿಬ್ಬಂದಿಗಳು ಕೂಡ ಮುಖ್ಯ ಕಾರಣಕರ್ತರಾಗ್ತಾರೆ. ಅವರು ಕೂಡ ಈ ಒಂದು ಸೊಸೈಟಿನ ಕಂಪ್ಯೂಟರೈಸೇಷನ್ ಮಾಡ್ಲಿಕ್ಕೆ ಮತ್ತೆ ನಮ್ಮ ಜೊತೆ ಕೂಡ ಕೆಲವು ವಿಚಾರಗಳನ್ನ ಅವರು ಕೂಡ ಹಂಚ್ಕೊಂಡಿದ್ದಾರೆ. ಆ ಎಲ್ಲಾ ಸಿಬ್ಬಂದಿಗಳು ಕೂಡ ನಮ್ಮ ಕೃಷಿ ಸಹಕಾರ ಸಿಬ್ಬಂದಿ ತರಬೇತಿ ಸಂಸ್ಥೆಯ ಪರವಾಗಿ ಮತ್ತು ನಿಮ್ಮೆಲ್ಲರ ಪರವಾಗಿ ಮತ್ತೆ ನನ್ನ ವೈಯಕ್ತಿಕ ಕೂಡ ಅವ್ರನ್ನ ತುಂಬ ಹೃದಯ ಧನ್ಯವಾದಗಳನ್ನ ಅರ್ಪಿಸಿದ್ದೇನೆ. ಹಾಗೆ ನಿಮ್ಮೆಲ್ಲರೂ ಕೂಡ ಅಲ್ಲಿಂದ ಬಂದು ಇಲ್ಲಿ ತನಕ ಬಂದ್ರೆ ಕೊಡಗು DCC bank ಅಲ್ಲಿ ಇವತ್ತು ಕೊಡಗು ಜಿಲ್ಲಾದ್ಯಂತ ನಿಮ್ಮ ನಿಮ್ಮ ಕೇಂದ್ರಗಳಿಂದ ಇಲ್ಲಿ ಬಂದು ಇಲ್ಲಿ ತರಬೇತಿ ತನಕ ಬಂದು ಎಲ್ಲರೂ ಕೂಡ ತುಂಬ ಧನ್ಯವಾದ. ಕರ್ನಾಟಕ ರಾಜ್ಯ ಸಹಕಾರ ಅಪೆಕ್ಸ್ ಬ್ಯಾಂಕಿನ ಕೃಷಿ ಸಹಕಾರ ಸಿಬ್ಬಂದಿ ತರಬೇತಿ ಸಂಸ್ಥೆ, ಪದ್ಮನಾಭನಗರ, ಬೆಂಗಳೂರು. ಇಲ್ಲಿ ನಾವು ಪ್ರತಿ ಜಿಲ್ಲೆಯ ಅಂದ್ರೆ ಈ ರಾಜ್ಯದ ಎಲ್ಲ DCC ಬ್ಯಾಂಕ್ಗಳಿಗೆ, ಅಪೆಕ್ಸ್ ಬ್ಯಾಂಕ್ಗಳಿಗೆ ಮತ್ತೆ ಕೃಷಿ ಸಹಕಾರ ಸಿಬ್ಬಂದಿ ಕೃಷಿ ಪತ್ತಿನ ಸಹಕಾರ ಸಂಘಗಳಿನ CEOಗಳಿಗೆ ಮತ್ತೆ ಅಲ್ಲಿನ ಸಿಬ್ಬಂದಿಗಳಿಗೆ ನಾವು ತರಬೇತಿ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಈ ತರಬೇತಿ ಕಾರ್ಯಕ್ರಮದ ಅಂಗವಾಗಿ ಈವಾಗ ನಾವು ಈ ಕೊಳ್ಳೇಗಾಲ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಭೇಟಿ ಕೊಟ್ಟಿದ್ದೇವೆ. ಈ ಸಂಘದಲ್ಲಿ ಈಗಾಗಲೇ ಕಂಪ್ಯೂಟರೈಸೇಷನ್ ಆಗಿದೆ. ಇಡೀ ದೇಶದ ಎಲ್ಲ ಕಡೆ ಕಂಪ್ಯೂಟರೈಸೇಷನ್ ಆಗ್ತಾ ಇರೋದ್ರಲ್ಲಿ ನಮ್ಮ ರಾಜ್ಯದಲ್ಲಿ ಪ್ರಪ್ರಥಮವಾಗಿ ಈ ಕೊಳ್ಳೇಗಾಲ ಟೌನ್ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಕಂಪ್ಯೂಟರೈಸೇಷನ್ ಆಗಿ ಲೈವ್ ಆಗಿ ಹೋಗ್ತಾ ಇರೋದ್ರಿಂದ ಈ ಕಾರ್ಯಕ್ರಮನ ವೀಕ್ಷಿಸಲಿಕ್ಕೆ ನಮ್ಮ ಕೊಡಗು ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕಿಗೆ ವ್ಯಾಪ್ತಿಗೆ ಬರುವಂತಹ ಎಲ್ಲ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳ ಸಿಇಒಗಳು ಮತ್ತೆ ಅಲ್ಲಿನ ಸಿಬ್ಬಂದಿಗಳು ಭೇಟಿ ಕೊಟ್ಟಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಈಗಾಗಲೇ ನಾವು ಭೇಟಿ ಕೊಟ್ಟು ಇಲ್ಲಿ ವೀಕ್ಷಣೆ ಮಾಡಿ, ಇಲ್ಲಿದ್ದ ತದನಂತರ ಅವರ ಕ್ಷೇತ್ರಗಳಿಗೆ ಹೋದ ನಂತರ ತಮ್ಮ ಕಂಪ್ಯೂಟರ್ನಲ್ಲಿ ಏನು ಕಾರ್ಯಸಾಧ್ಯತೆಗಳ ಮಾಡ್ಕೋಬಹುದು, ಚಾನ್ಸಸ್ ಬೇರೆ ಬೇರೆ ಥರ ಯಾವುದಿದೆಯೋ ಅದನ್ನೆಲ್ಲ ಕೂಡ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋ ಉದ್ದೇಶ ಇಟ್ಕೊಂಡು ನಾವು ಇಲ್ಲಿಗೆ ಈ ಕೊಳ್ಳೇಗಾಲ ಇದಕ್ಕೆ ಸೊಸೈಟಿಗೆ ಭೇಟಿ ಕೊಟ್ಟಿದ್ದೇವೆ. ನಾನು ಅಪೆಕ್ಸ್ ಬ್ಯಾಂಕಿನ ಕೃಷಿ ಸಹಕಾರ ಸಿಬ್ಬಂದಿ ತರಬೇತಿ ಸಂಸ್ಥೆಯಲ್ಲಿ ಸಂಯೋಜಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ನನ್ನ ಹೆಸರು ಸಿದ್ದೇಗೌಡರು ಅಂತೇಳಿ.
ಸರ್ ನಮಸ್ಕಾರ.
ನಮಸ್ಕಾರ, ನಾನು ಮಂಜುನಾಥ್ ಅಂತ. ನಾನು ಕೃಷಿ ಸಹಕಾರಿ ಸಿಬ್ಬಂದಿ ತರಬೇತಿ ಸಂಸ್ಥೆಯಲ್ಲಿ ಸೂಪರಿಂಟೆಂಡೆಂಟ್ ಆಗಿ ಕೆಲಸ ಮಾಡ್ತಿದ್ದೀನಿ.
ಸರ್, ಕೊಳ್ಳೇಗಾಲ ತಮ್ಮ ಭೇಟಿ ಏನು ಸರ್? ಈ PACC bank ಕೊಳ್ಳೇಗಾಲಕ್ಕೆ ಭೇಟಿ ಕೊಟ್ಟ ಉದ್ದೇಶ?
ಸರ್, ನಾವು ಬಂದಿರೋದು ಮಡಿಕೇರಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಮತ್ತು ಇತರೆ ಸಿಬ್ಬಂದಿಗಳಿಗೆ ನಾವು ಇಲ್ಲಿ ಕ್ಷೇತ್ರ ಭೇಟಿಗಾಗಿ ಬಂದಿದ್ದೀವಿ. ಈ ಕೊಳ್ಳೇಗಾಲ ಟೌನ್ ವಿವಿಧ ಸಂಘಕ್ಕೆ. ಈ ಸಂಘವು ಒಂದು ಕರ್ನಾಟಕದಲ್ಲೇ ಪ್ರಪ್ರಥಮ ಕಂಪ್ಯೂಟರೈಸೇಷನ್ ಆಗಿರೋ ಒಂದು ಸಂಘ. ಸೊ ಅದರಿಂದ ನಾವು ಇಲ್ಲಿಗೆ ಭೇಟಿ ಕೊಟ್ಟು ಇಲ್ಲಿನ ಕಾರ್ಯಚಟುವಟಿಕೆಗಳನ್ನೆಲ್ಲ ನಾವು ಅರಿತುಕೊಂಡು ನಮ್ಮ ಮಡಿಕೇರಿ ಏನೇನು ಬಂದಿದ್ದಾರೆ ನಮ್ಮ ಪಾರ್ಟಿಸಿಪೆಂಟ್ಸು ಅವರೆಲ್ಲ ಅವರ ಒಂದು ಸಂಘದಲ್ಲಿ ಇಲ್ಲಿ ಏನೇನು ಕಾರ್ಯಚಟುವಟಿಕೆ ಅದನ್ನ ಅಳವಡಿಸ್ಕೊಳೋದಕ್ಕೆ ನಾವು ಒಂದು ಕ್ಷೇತ್ರ ಭೇಟಿಯಾಗಿ ನಾವು ಇಲ್ಲಿಗೆ ಬಂದಿದ್ದೀವಿ.
ಕರ್ನಾಟಕದಲ್ಲಿ ಎಲ್ಲಿ ಭೇಟಿ ಕೊಟ್ಟಿದ್ರು ಸರ್ ತಾವು?
ಕರ್ನಾಟಕದಲ್ಲಿ ಎಲ್ಲ ಸ್ಟೇಟ್ಗೂ ಆಲ್ಮೋಸ್ಟ್ ಎಲ್ಲ ಕಡೆಯಿಂದನೂ ನಮಗೆ ಬರ್ತಾ ಇದ್ದಾರೆ ಸಿಬ್ಬಂದಿಗಳು. ಸೊ ನಾವು ಹತ್ತತ್ರ 1800 ಜನಕ್ಕೆ ಈಗಾಗಲೇ ಪ್ರತಿ ವರ್ಷ ನಾವು ತರಬೇತಿ ಕೊಡ್ತಾ ಇದ್ದೀವಿ. ನಮ್ಮ ತರಬೇತಿ ಸಂಸ್ಥೆ 1986ರಲ್ಲಿ ಸ್ಥಾಪನೆ ಆಗಿತ್ತು. ಸೊ ಇಲ್ಲಿವರೆಗೂ ಸತತವಾಗಿ ನಾವು ನಮ್ಮ ತರಬೇತಿ ಕಾರ್ಯಾಗಾರಗಳನ್ನ ನಾವು ನಡ್ಸ್ಕೊಂಡ್ ಬರ್ತಾ ಇದ್ದೀವಿ.
ಇದು ಎಷ್ಟು ದಿನ, ಒಂದೇ ದಿನ ಭೇಟಿನಾ ಸರ್ ಇಲ್ಲಿ?
ಇದು ಒಂದೇ ದಿವಸ ಮತ್ತು ಇದು 4 ದಿನಗಳ ಪ್ರೋಗ್ರಾಮ್ ಇದು. ಅದರಲ್ಲಿ ಒಂದು ದಿನ ಕ್ಷೇತ್ರ ಭೇಟಿ ಪ್ರೋಗ್ರಾಮ್ ಇದೆ. ಇನ್ನು 3 ದಿವಸ ಅವರಿಗೆ ಕಂಪ್ಯೂಟರ್ ಬಗ್ಗೆನೇ ನಾವು ಅವ್ರನ್ನ ತರಬೇತಿ ಕೊಡ್ತಾ ಇದ್ದೀವಿ.
ಓಕೆ ಸರ್, ಧನ್ಯವಾದಗಳು ಸರ್. ಸರ್ ನಮಸ್ಕಾರ.
ನಮಸ್ಕಾರ.
ಕೊಳ್ಳೇಗಾಲಕ್ಕೆ ಒಂದು ವಿಶೇಷವಾದ ದಿನ ಅಂತ ಅನ್ಸುತ್ತೆ ನಿಮ್ಮ ಸಹಕಾರಿ ಕ್ಷೇತ್ರದಲ್ಲಿ. ಕರ್ನಾಟಕದಲ್ಲಿ ಮೊದಲನೇ ಬಾರಿಗೆ, ಪ್ರಪ್ರಥಮ ಬಾರಿಗೆ ಇದು ಕಂಪ್ಯೂಟರೈಸ್ ಆಗಿರುವಂತಹ ಕೊಳ್ಳೇಗಾಲ ಪಟ್ಟಣದಲ್ಲಿರುವಂತಹ PACC bank sir ಇದು. ಇದ್ರ ಬಗ್ಗೆ ತಾವೇನು ಹೇಳ್ತೀರಾ ಸರ್? ಈ ಎಲ್ಲ PACC bank ಸೆಕ್ರೆಟರಿಗಳು ಮತ್ತು ಕೊಡಗು ಜಿಲ್ಲೆಯವರು ಬರ್ತಾ ಇದ್ದಾರೆ, ಭೇಟಿ ಕೊಡ್ತಾ ಇದ್ದಾರೆ. ಕೊಳ್ಳೇಗಾಲಕ್ಕೆ ಒಂದು ಹೆಮ್ಮೆ ಅನ್ಸುತ್ತೆ ಸರ್. ಇದ್ರ ಬಗ್ಗೆ ತಾವೇನು ಹೇಳ್ತೀರಾ ಸರ್?
ಹೌದು, ನೀವು ಹೇಳ್ತಾರ ಸರಿ. ಇದು ಕೇಂದ್ರ ಸರ್ಕಾರದ ಕನಸಿನ ಪ್ರಾಜೆಕ್ಟ್. ಇದು ಎಲ್ಲಾ ಸ್ಟೇಟ್ನು PACCS ನ ಕಂಪ್ಯೂಟರೈಸೇಷನ್ ಮಾಡಬೇಕು ಅಂತೇಳಿ ಇದು ಕೇಂದ್ರ ಸರ್ಕಾರದವರದ ಸೂಚನೆ ಮೇರೆಗೆ ಇದು ನಡೀತಾ ಇದೆ. ಹಿಂದೆ ಯಾವುದು ಕೋಆಪರೇಟಿವ್ಗೆ ಕೇಂದ್ರದಲ್ಲಿ ಮಿನಿಸ್ಟರ್ ಇರಲಿಲ್ಲ. ಈಗ ಅಮಿತ್ ಶಾ ಅವರೇ ಅದಕ್ಕೆ ಯೂನಿಯನ್ ಮಿನಿಸ್ಟರ್ ಆಗಿದ್ದಾರೆ. ಸೊ ಈ ಪ್ರಾಜೆಕ್ಟ್ 2 ವರ್ಷಗಳಿಂದ ಕಂಟಿನ್ಯೂಸ್ ಆಗಿ ನಡ್ಕೊಂಡು ಬರ್ತಾ ಇದೆ. ಸೊ ಇದನ್ನ ಎಲ್ಲಾ PACCS computerisation ಮಾಡಿ ಏನೇ ಡಾಟಾ ಬೇಸಿಸ್ ಇದ್ರೂ ಕೂಡ ಅದು ಆನ್ಲೈನ್ ಮುಖಾಂತರ ಅಪೆಕ್ಸ್ ಬ್ಯಾಂಕ್ಗೆ ನೇರವಾಗಿ ಸಂಪರ್ಕವನ್ನ ಹೊಂದಿಸುವಂತ ಇದೊಂದು ಪ್ರಾಜೆಕ್ಟ್ ಇದು. ಇದು ಪ್ರಪ್ರಥಮವಾಗಿ ಕರ್ನಾಟಕದಲ್ಲಿ PACCS ಕೊಳ್ಳೇಗಾಲದಲ್ಲಿ ನಡೀತಾ ಇದೆ, ನಡೀತಾ ಬರ್ತಿದೆ. ಒಂದು 6 ತಿಂಗಳಿಂದ ಲೈವ್ ನಡೀತಾ ಬರ್ತಿದೆ. ಅದರಿಂದ ಇದಕ್ಕೆ ಮಡಿಕೇರಿಯಿಂದ ಸೊಸೈಟಿಯವರು ಇದನ್ನ ನೋಡ್ಲಿಕ್ಕೆ, ವೀಕ್ಷಣೆ ಮಾಡ್ಲಿಕ್ಕೆ ಬಂದಿದ್ದಾರೆ.
ಓಕೆ ಸರ್, ಇದು ಮಾಡಬೇಕು ಅಂತ ಯಾರಿಗನ್ಸಿದೆ ಸರ್? ಇದಕ್ಕೆ ಮಾಡೋಕ್ಕೆ ಸಹಕಾರ ಹೆಂಗಿತ್ತು ಸರ್ ನಿಮ್ಮ ಬ್ಯಾಂಕ್ಗಳ ಕಡೆಯಿಂದ?
ಇಲ್ಲ, ರಾಜ್ಯ ಸರ್ಕಾರದಿಂದ ಏನಿದೆ, ಕೇಂದ್ರ ಸರ್ಕಾರದಿಂದ ಇಬ್ಬರು ಜಂಟಿಯಾಗಿ ಈಗ ಇದನ್ನ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ. ಹೆಚ್ಚು ಒತ್ತನ್ನ ಕೇಂದ್ರ ಸರ್ಕಾರ ಈಗ ಕೊಡ್ತಾ ಇದೆ. ಯೂನಿಯನ್ ಅಲ್ಲಿ ಇದಕ್ಕೆ ಮಿನಿಸ್ಟರ್ ಇರ್ಲಿಲ್ಲ, ಕೋಆಪರೇಟಿವ್ಗೆ ಕೇಂದ್ರ ಸರ್ಕಾರದಲ್ಲಿ ಮಂತ್ರಿಗಳಿರ್ಲಿಲ್ಲ. ಈಗ ಅಮಿತ್ ಶಾ ಅವರು ಕಳೆದ 3-4 ವರ್ಷಗಳಿಂದ ಇದನ್ನ ಚಾರ್ಜ್ ತಗೊಂಡು, ಇಂಟ್ರೆಸ್ಟ್ ತಗೊಂಡು ಇದನ್ನ ಪ್ರತಿಯೊಂದನ್ನು ಕೂಡ ಆನ್ಲೈನ್ ಮುಖಾಂತರನೇ ವ್ಯವಹರಿಸಬೇಕು ಅಂತ ಹೇಳಿ ಮಾಡ್ತಾ ಇದ್ದಾರೆ.
ಓಕೆ ಸರ್, ಧನ್ಯವಾದಗಳು ಸರ್.
Thank you.
Sir ನಮಸ್ಕಾರ.
ನಮಸ್ತೆ ಸರ್.
ಇವತ್ತು ಒಂದು ವಿಶೇಷ ಅಂತ ಹೇಳಿದ್ರೆ ನಿಮ್ಮ ಬ್ಯಾಂಕಿಗೆ ಕರ್ನಾಟಕ ರಾಜ್ಯ ನಿಮ್ಮ ಕೃಷಿ ಪತ್ತಿನ ಸಹಕಾರ ಬ್ಯಾಂಕ್ ಅಪೆಕ್ಸ್ ಬ್ಯಾಂಕಿಂದ ಕೊಡಗು ಜಿಲ್ಲೆಯ ಎಲ್ಲ ಸೆಕ್ರೆಟರಿಗಳು, ಸಿಒಗಳು ಇಲ್ಲಿಗೆ ಭೇಟಿ ಕೊಟ್ಟಿದ್ರು ಸರ್.
ಅಪೆಕ್ಸ್
ಏನ್ ಸರ್ ವಿಶೇಷ ಸರ್ ಇಲ್ಲಿಗೆ ಭೇಟಿ ಕೊಟ್ಟರು?
ಸರ್, ಈ ದಿನ ಕರ್ನಾಟಕ ರಾಜ್ಯ ಅಪೆಕ್ಸ್ ಬ್ಯಾಂಕಿನ ಕೃಷಿ ತರಬೇತಿ ಶಿಕ್ಷಣ ಸಂಸ್ಥೆ ಅಧ್ಯಕ್ಷರಾದಂಥ ಸಿ ವೆಂಕಟರಾಮೇಗೌಡರು ಮತ್ತು ಸೋಮೇಶ್ವರ ಸಿದ್ದೇಗೌಡರು ಮತ್ತು ಇದಕ್ಕೆ ಸಂಬಂಧಪಟ್ಟಂತೆ ಕೊಡಗು ಜಿಲ್ಲೆ ಎಲ್ಲ ಸಿಇಒಗಳು ಇದು 3 ದಿನದ ಈ ಸಹಕಾರ ಸಂಘಗಳ ಕಂಪ್ಯೂಟರೀಕರಣ ಮತ್ತು ಪುನರುತ್ಥಾನಕ್ಕೋಸ್ಕರ ಒಂದು ತರಬೇತಿ ನೀಡ್ತಾ ಇದ್ದಾರೆ. ಈ ತರಬೇತಿನಲ್ಲಿ ನಮ್ಮ ಸಂಸ್ಥೆ ಕೂಡ ಈಗಾಗಲೇ 2 ವರ್ಷದಿಂದ ನಾವು ಫುಲ್ ಕಂಪ್ಯೂಟರೈಸ್ ಮಾಡಿ ಏನು ನಾವು ಕಂಪ್ಯೂಟರೈಸ್ ಮಾಡಿದ್ದೀವಿ, ಈ ಸಾಫ್ಟ್ವೇರ್ನ ಕೂಡ ಇಡೀ ದೇಶಾದ್ಯಂತ ಅಳವಡಿಸೋದ್ರಿಂದ ಇದರಲ್ಲಿ ಏನಿದೆ ಪ್ರಾಮುಖ್ಯತೆ ಅಂತ ತಿಳ್ಕೊಳ್ಳೋಕ್ಕೋಸ್ಕರ ಅವರು ಪ್ರಾಮುಖ್ಯತೆಯನ್ನು ವಿಸಿಟ್ ಮಾಡಿದ್ರು ಸರ್. ನಮ್ಮಲ್ಲಿ ಎಲ್ಲ ರೀತಿ ಏನು ಈ ಒಂದು ಸಹಕಾರ ಸಂಘಗಳನ್ನ ಕಂಪ್ಯೂಟರೀಕರಣ ಮಾಡೋದಕ್ಕೆ ಎಲ್ಲ ರೀತಿ ನಾವು ಶ್ರಮಪಟ್ಟು ಮಾಡಿದ್ದೀವಿ. ಅದರಲ್ಲಿ ಸಕ್ಸಸ್ ಕೂಡ ಆಗಿದ್ದೀವಿ. ಇಡೀ ರಾಜ್ಯ, ಇಡೀ ದೇಶಾದ್ಯಂತ ನಮ್ಮ ಏನು ನಾವು ಸಾಫ್ಟ್ವೇರ್ ಹಾಕೊಂಡಿದ್ದೀವಿ, ಈ ಸಾಫ್ಟ್ವೇರ್ನ ಕೂಡ ನಮ್ಮ ಇಡೀ ಎಲ್ಲ ಸಹಕಾರ ಸಂಸ್ಥೆಗಳಿಗೂ ಅಳವಡಿಸೋದ್ರಿಂದ ಅದನ್ನ ಖುದ್ದು ವೀಕ್ಷಣೆಗೋಸ್ಕರ ಆಗಮಿಸಿದ್ದಾರೆ.
ಸರ್, ಈ ಸಾಫ್ಟ್ವೇರ್ನ ಈ ಬೇರೆ ಸಿಒಗಳು ಕೂಡ ಬಳಸ್ಕೋಬೋದಾ ಸರ್? ಹೇಗೆ ಅದು, ಅಥವಾ ನೀವು ಮಾತ್ರ ರಿಜಿಸ್ಟರ್ಡ್ ಅದು ಅಂತ ಬಳಸ್ಕೋಬೋದು?
ಸರ್? ಎಲ್ಲರೂ ಬಳಸ್ಕೋಬಹುದು ಸರ್ ಅದು.
ಓಕೆ. ಇದು ನೀವು ಮಾಡೋಕ್ಕೆ ಅವಾಗ ಏನು ನಿಮ್ಗೆ ಏನಾದ್ರು ಮಾಡಬೇಕು ಅಂತ ಅನಿಸ್ತಾ ಇರುತ್ತೆ ಅನ್ನೋ ಸರ್ಕಾರದ ಆದೇಶ ಇತ್ತ ಕೇಂದ್ರ ರಾಜ್ಯಗಳಲ್ಲಿ?
ಇಲ್ಲ, ಆದೇಶ ಏನಿಲ್ಲ ಸರ್. ನಮ್ಗೇನಂದ್ರೆ ನಮ್ಮ ಇದು ಎಲ್ಲರಿಗೂ ಈ ಒಂದು ಒಳ್ಳೆ ರೀತಿ ಅಕೌಂಟ್ಸ್ ಅಲ್ಲಿ ಪ್ರಾಮುಖ್ಯತೆ ಇರ್ಬೇಕಂತ ನಾವು ರಾಷ್ಟ್ರೀಕೃತ ಬ್ಯಾಂಕ್ ರೀತಿ ನಾವು ಒಂದು ಕಂಪ್ಯೂಟರೀಕರಣ ಮಾಡಬೇಕು ಅಂತೇಳಿ ಪ್ರಯತ್ನ ಪಟ್ಟು ಆ ಪ್ರಯತ್ನದಲ್ಲಿ ಕೂಡ ನಮಗೆ ಸಾಫ್ಟ್ವೇರ್ ಆದ ಇಂಟೆಲೆಕ್ಟ್ UTRನವರು ನಮಗೆ ಫ್ರೀಯಾಗಿ ಅವರು ಸಾಫ್ಟ್ವೇರ್ ಫ್ರೀ ಕಾಸ್ಟ್ ಅಲ್ಲಿ ಮಾಡ್ಕೊಟ್ಟಿದ್ರು ಅವತ್ತು. ಆ ಒಂದು ಇದರಿಂದ ನಮಗೆ ಫುಲ್ ಉತ್ತೇಜನ ಆಯ್ತು ಸರ್ ಕಂಪ್ಯೂಟರ್.
ನಿಮಗೆ ಮಾಡುವಾಗ ಯಾವುದೇ ಎಡರು ತೊಡರುಗಳು ಸಮಸ್ಯೆಗಳೇನು ಆಗಿಲ್ಲ ಸರ್? ದಿಢೀರಂತ ಕಂಪ್ಯೂಟರ್ಸ್ಗೆ ನೀವು ಪುಸ್ತಕದಲ್ಲಿ ಕೃತಿನಲ್ಲಿ ಇದ್ದದ್ದು ಹಾಗೆ.
ಸರ್, ಇತ್ತು ಎಲ್ಲ ಆಗಿತ್ತು, ಸಣ್ಣ ಪುಟ್ಟ ಸಮಸ್ಯೆಗಳಾಗಿರ್ತವೆ. ಈಗ ಅದೆಲ್ಲ ಕಂಪ್ಲೀಟ್ ಕ್ಲಿಯರ್ ಆಗಿ ಫುಲ್ ಈಗ ಯಾವುದೇ ರೀತಿ ತೊಂದರೆ ಇಲ್ಲದೆ ನಾವು ಪೂರ್ತಿ ಕಂಪ್ಯೂಟರೀಕರಣ ಆಗಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ sir.
Okay sir, ಧನ್ಯವಾದಗಳು sir.
Thank you sir, thank you.